ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. 2 wild card entry Bigg Boss ಮನೆ ಒಳಗಡೆ ಎಂಟರ್ ಆಗಿದ್ದಾವೆ. ಸೊ ಯಾರು ಅಂತ ನಿಮಗೆ ಹೇಳ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆಗೆ 2 ವೈಲ್ಡ್ ಕಾರ್ಡ್ ಎಂಟ್ರಿ. ಒಟ್ಟಿನಲ್ಲಿ ಈ ಒಂದು ಸೀಸನಲ್ಲಿ 3 ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ. ಮೊದಲನೇದು ಹನುಮಂತ, ಅದಾದಮೇಲೆ ಇವಾಗ ಬಂದಿರುವಂಥ 2 ವೈಲ್ಡ್ ಕಾರ್ಡ್ ಎಂಟ್ರಿಗಳು. ಸೊ ನಮ್ಮ ರಂಜಿತ್ ಆ್ಯಂಡ್ ಯಾರು ನಮ್ಮ ಜಗದೀಶ್ ಅವ್ರು ಹೋಗಿದ್ದಾದಮೇಲೆ 2 ವೈಲ್ಡ್ ಕಾರ್ಡ್, 2 ಡೈರೆಕ್ಟ್ ಸ್ಪರ್ಧಿಗಳಿಗೇ ಒಂಥರ ಅವಕಾಶ ಸಿಕ್ಕಂಗಾಗಿತ್ತು. ಸೊ ಅದಕ್ಕೋಸ್ಕರನೇ ಒಂದು 2 ವಾರ ನೋ ಎಲಿಮಿನೇಷನ್ ಮಾಡಿದರು. ಅದಾದಮೇಲೆ ಅಲ್ಲಿ ಹನುಮಂತನ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಂದರು. ಅದ್ಭುತವಾಗಿ ಒಂದು ಆಟ ಆಡ್ತಿದ್ದಾನೆ ಹನುಮಂತ ಮಾತ್ರ. ಅದಾದಮೇಲೆ ಇವಾಗ ಇವತ್ತಿನ ಒಂದು ಎಪಿಸೋಡಲ್ಲಿ ಅಥವಾ ನಾಳೆ ಎಪಿಸೋಡಲ್ಲಿ ನಿಮಗೆ 2 ವೈಲ್ಡ್ ಕಾರ್ಡ್ ಎಂಟ್ರಿ ನೋಡಲಿಕ್ಕೆ ಸಿಗುತ್ತೆ. ಸೊ ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ಅಲ್ಲಿ ಶೋಭಾ ಶೆಟ್ಟಿ ಅಂತ. ಸೊ ಇವ್ರನ್ನ ನೀವು ಆಲ್ರೆಡಿ ತೆಲುಗು ಬಿಗ್ ಬಾಸ್ನಲ್ಲಿ ಲಾಸ್ಟ್ ಸೀಸನಲ್ಲಿ ನೋಡಿರ್ತೀರ, ಯಾರಾದರೂ ಬಿಗ್ ಬಾಸ್ನ ತೆಲುಗು ಫಾಲೋ ಮಾಡೋವಂಥವ್ರು ಇದ್ದರೆ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂಥವ್ರು ಕನ್ನಡದವರೇ. ಸೊ ಅಲ್ಲಿ ಸೀರಿಯಲಲ್ಲಿ ಅಲ್ಲಿ ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಕನ್ನಡದ ಒಂದು ಸೀರಿಯಲ್ಗಳಲ್ಲಿ ಸಿನಿಮಾಗಳಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅಪ್ಪು ಸರ್ ಅವರ ಒಂದು ದೊಡ್ಡ ಮನೆ ಸಿನಿಮಾ ಅಂತ ಅನಿಸುತ್ತೆ. ಸೊ ಅದರಲ್ಲಿ ಇವರು ನೀವು ನೋಡಿರ್ತೀರ. ಸೊ ಶೋಭಾ ಶೆಟ್ಟಿ ಅಂತ. ಆ್ಯಕ್ಚುಲಿ ಇವರು ಕನ್ನಡದ ಒಂದು ಸೀಸನಲ್ಲಿ ಕೂಡ ಬಂದು ಹೋಗಿದ್ರು. ಬಟ್ ಅಂಥ ಒಂದು ಏನು ಹೆಸರು ಮಾಡಲಿಕ್ಕೆ ಆಗಿರಲಿಲ್ಲ ಇವ್ರಿಗೆ. ಸೊ ನಂಗೆ ನೆನಪಿಲ್ಲ ಯಾವ ಸೀಸನ್ನು ಅಂತ. ಬಟ್ ಕನ್ನಡ ಒಂದು ಬಿಗ್ ಬಾಸ್ ಸೀಸನಲ್ಲೂ ಕೂಡ ಬಂದು ಜಸ್ಟ್ ಒಂದು 2-3 ವೀಕ್ಸ್ ಒಳಗಡೆಗೆ ಬೇಗನೆ ಎಲಿಮಿನೇಷನ್ ಆಗಿ ಹೋಗಿದ್ರು. ಬಟ್ ತೆಲುಗು ಬಿಗ್ ಬಾಸ್ನಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದರು. ಸೊ ಅಲ್ಲಿ ತುಂಬ ಸೌಂಡ್ ಮಾಡಿದಂಥ ಒಂದು ಪಾರ್ಟಿ. ಸೊ ಬಿಗ್ ಬಾಸ್ ಸೀಸನ್ 11ಕ್ಕೆ ಕನ್ನಡದಲ್ಲಿ ಮತ್ತೆ ಕರ್ಸ್ಕೊಂಡು ಬರ್ತಿದ್ದಾರೆ. ಸೊ ಸೌಂಡ್ ಮಾಡಲಿ ಅಂತಲೇ ಕರ್ಸ್ಕೊಂಡು ಬರ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಯಾಕಂದರೆ ತೆಲುಗು ಬಿಗ್ ಬಾಸ್ನಲ್ಲಿ ತುಂಬ ಒಂದು ರೀತಿಯಲ್ಲಿ ಸೌಂಡ್ ಮಾಡಿ ಕಾಂಟ್ರವರ್ಸಿ, ಕಿತ್ತಾಟ ಅದು ಇದು ಎಲ್ಲ ಜಾಸ್ತಿನೇ ಇದೆ. ಸೊ ಅದಕ್ಕೆ ಕನ್ನಡದಲ್ಲಿ ಕೂಡ ಆ ಒಂದು ಮಟ್ಟಿಗೆ ಸ್ವಲ್ಪ ಈ ಏನಂತಂದರೆ ಲೇಡಿ ಒಂದು ಕಂಟೆಸ್ಟೆಂಟ್ಗಳ ಒಂದು ಮಧ್ಯೆ ಒಂದು ಸೌಂಡ್ ಮಾಡುವಂಥ ಒಂದು ಪಾರ್ಟಿ ಇರಲಿ ಅನ್ನೋದಕ್ಕೋಸ್ಕರ ಕರ್ಕೊಂಡು ಬರ್ತಿದ್ದಾರೆ. ಸೊ ಕನ್ನಡ ಬಿಗ್ ಬಾಸ್ನಲ್ಲಿ ಯಾವ ಮಟ್ಟಿಗೆ ಸೌಂಡ್ ಮಾಡ್ತಾರೆ ಅನ್ನೋದು ನೋಡಬೇಕು. ತೆಲುಗು ಬಿಗ್ ಬಾಸೇ ಬೇರೆ ಇದೆ, ಕನ್ನಡ ಬಿಗ್ ಬಾಸೇ ಬೇರೆ ಇದೆ. ಸೊ ಕನ್ನಡ ಬಿಗ್ ಬಾಸಲ್ಲಿ ಯಾವ ಮಟ್ಟಿಗೆ ಸೌಂಡ್ ಮಾಡ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ನನಗೆ ಅನ್ನೋದೇನಂತಂದರೆ ಇವರಿಗೆ ಚಾನ್ಸ್ ಕೊಡುವಂಥದ್ದು ಅವಶ್ಯಕತೆ ಇರಲಿಲ್ಲ, ಬೇರೆಯವ್ರಿಗೆ ಚಾನ್ಸ್ ಕೊಡ್ಬೋದಿತ್ತು ಅಂತ ಅನಿಸುತ್ತೆ ನನಗೆ. ನೋಡುವ ಅವರ ಒಂದು ಪರ್ಫಾರ್ಮೆನ್ಸ್ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಓಕೆ, ಇನ್ನೊಂದು ಕಂಟೆಸ್ಟೆಂಟ್ ಯಾವುದು ಅಂತಂದರೆ ಅದು ನಮ್ಮ ರಜತ್ ಅಂತ. ಸೊ ದರ್ಶನ್ ಅವರ ಅಭಿಮಾನಿ. ಸೊ ಅವರನ್ನು ತುಂಬ ಫಾಲೋ ಮಾಡ್ತಾರೆ ಇವರು. ಆ್ಯಂಡ್ ಇವರು ಕೂಡ ಸೀರಿಯಲ್ ಆ್ಯಕ್ಟರು. ಸೊ ಅದು ಕಲರ್ಸ್ ಕನ್ನಡದಲ್ಲೇ ಕಾಣಿಸ್ಕೊತಿದ್ದಾರೆ. ಅವರನ್ನ ಮತ್ತೆ ಇವಾಗ ಬಿಗ್ ಬಾಸ್ ಸೀಸನ್ 11ಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ತೊಗೊಂಬಂದಿದ್ದಾರೆ. ಸೊ ಇವ್ರದ್ದೊಂದು ಒಂದು ರೀತಿ ನನಗೆ ಗುಡ್ ಚಾಯ್ಸ್ ಅಂತ ಅನಿಸುತ್ತೆ. ಯಾಕಂತಂದರೆ ರೀಸೆಂಟಾಗಿ ನಾವು ಲಾಸ್ಟ್ ಸೀಸನ್ ಅಂತ ಅನಿಸುತ್ತೆ, ರಾಜಾರಾಣಿ ಲಾಸ್ಟ್ ಸೀಸನಲ್ಲಿ ಇವರು ಕೂಡ ಬಂದಿದ್ದರು. ಸೊ ಒಂದು ಒಳ್ಳೆ ಪರ್ಫಾರ್ಮರು ಆ್ಯಂಡ್ ಒಂದು ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದರೆ ಇವರಿಂದ ಸ್ವಲ್ಪ ನಾವು ನಿರೀಕ್ಷೆ ಮಾಡ್ಬೋದು. ಸೊ ಒಂದು ಒಳ್ಳೆ ಕಾಂಪಿಟೇಷನ್ ಕೊಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಒಂದು ಮೇಲ್ ಕಂಟೆಸ್ಟೆಂಟ್ಗೆ ಅಥವಾ ಎಲ್ಲ ಒಂದು ಕಂಟೆಸ್ಟೆಂಟ್ಗಳಿಗೂ ಕೂಡ ಅಂತ ಅನಿಸುತ್ತೆ. ಒಂದು ಒಳ್ಳೆ ಚಾಯ್ಸ್ ಅಂತ ನನಗನ್ಸುತ್ತೆ. ನೋಡಬೇಕು ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಇವರು ಅಂತ. ಇವರು ಕೂಡ ಮುಖ್ಯವಾಗಿ ಮೇನಾಗಿ ಮಾಡುವಂಥದ್ದು ಸೀರಿಯಲಲ್ಲೇ, ಮೇ ಬಿ ಕೆಲವು ಸಿನಿಮಾಗಳಲ್ಲೂ ಕೂಡ ಮಾಡಿರ್ಬೋದು. ಸೊ ಒಂದು ಗುಡ್ ಚಾಯ್ಸ್ ಅಂತ ನನಗನ್ಸುತ್ತೆ. ಸೊ ಈ ಒಂದು ರಜತ್ ಅವರು ಸೊ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಬಿಗ್ ಬಾಸ್ ಸೀಸನ್ ಬಂದ ಮೇಲೆ ನೋಡಬೇಕಾಗುತ್ತೆ. ನನಗೆ ತುಂಬ ಬ್ಯಾಡ್ ಅಂತ ಅನಿಸ್ತಿರೋದು ರಂಜಿತ್ ಮೇಲೇ.
ಒಂದು ಏನೋ ತೋರ್ಸ್ಲಿಕ್ಕೆ ಹೋಗಿ, ಬಿಲ್ಡಪ್ ತೊಗೊಳ್ಳಿಕ್ಕೆ ಹೋಗಿ ತನ್ನ ಇಡೀ ಬಿಗ್ ಬಾಸ್ ಇದನ್ನೇ ಹಾಳು ಮಾಡ್ಕೊಂಡ್ರು, ಒಂದು ಅವಕಾಶನೇ ಹಾಳು ಮಾಡ್ಕೊಂಡ್ರು ಅಂತ ನನಗನ್ಸುತ್ತೆ. ಸೊ ಖಂಡಿತವಾಗ್ಲೂ ಅವರು ಹೊರಗಡೆ ಕುತ್ಕೊಂಡು ಇವಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿರ್ತಾರೆ. ಸೊ ಏನೋ ಒಂದು ಇದಕ್ಕೋಸ್ಕರ ನಾನು ಹೊರಗಡೆ ಬಂದುಬಿಟ್ನಲ್ಲ ಅಂತ. ಬಟ್ ಇವಾಗ ಸಿಕ್ಕಿರುವಂಥ ಅವಕಾಶಗಳು ಇವರಿಗೆ ನಿಜವಾಗ್ಲೂ ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೋಡಬೇಕು ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕಿದ್ದಂಥ ಎರಡು ಅಪ್ಡೇಟ್ಗಳು ಇಷ್ಟು. ಸೊ ಈ ಅಪ್ಡೇಟ್ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.